ನಮಸ್ತೆ ಎಲ್ಲರಿಗೂ, ನಾನು Anusha, Basava Acu Academy healer. ಮೊದಲು ನಾನು ಸಹ ನಿಮ್ಮ ಹಾಗೆ ಪೇಷಂಟ್ ಆಗಿ ಅಲ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖಳಾಗಿ ಈಗ ನಾನು ನನ್ನ ಕುಟುಂಬ ಔಷಧಿ ಮುಕ್ತ ಜೀವನವನ್ನು ನಡೆಸುತ್ತಿದ್ದೇವೆ. ಮೊದಲು ನನಗೆ ಯಾವಾಗ ಟ್ರೀಟ್ಮೆಂಟ್ ಗುಣಮುಖವಾಯಿತೋ ಅಲ್ಲಿಯೇ ನಾನು ನಿರ್ಧಾರ ತೆಗೆದುಕೊಂಡೆ. ನಾನು ನನ್ನ ಕುಟುಂಬ ಹಾಗೆ ಸುತ್ತಮುತ್ತಲು ಎಲ್ಲರೂ ಆರೋಗ್ಯ ಔಷಧ ಮುಕ್ತ ಜೀವನ ನಡೆಸಬೇಕು ಅಂತ ಅಂದ್ಕೊಂಡು ನಾನು ಈ ಕೋರ್ಸ್ಗೆ ಜಾಯ್ನ್ ಆದೆ. ಫಸ್ಟು ನಾನು colorthertherapy ಹಾಗೂ seedtherapy ಗೆ ಜಾಯ್ನ್ ಆಗಿ ನಂತರ TEM ಕೋರ್ಸ್ಗೆ ಜಾಯ್ನ್ ಆದೆ. TEM ಕೋರ್ಸ್ ಅಪ್ಪ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? TEM ಕೋರ್ಸ್ ಅಂದರೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಎಂದರ್ಥ. ಇದು ಸಾಂಪ್ರದಾಯಿಕವಾಗಿ ನಮ್ಮಲ್ಲಿ ಇರುವಂತಹ ಎನರ್ಜಿಯಿಂದಲೇ ಗುಣಮುಖವಾಗುವಂಥದ್ದು. ಹಾಗೆಯೇ TEM ಕೋರ್ಸ್ನಲ್ಲಿ ಬರೀ TEM ಬಗ್ಗೆ ಮಾತ್ರ ಹೇಳಿಕೊಡಲಾಗುವುದಿಲ್ಲ, ಹಲವಾರು ವಿಷಯಗಳನ್ನು ಹೇಳಿಕೊಡಲಾಗುತ್ತದೆ. ಅದೇನಪ್ಪ ಅಂದರೆ ದಿನಚರಿ ಆಗಿರ್ಬೋದು, ಆಹಾರ ಕ್ರಮ, ಆಚಾರ ವಿಚಾರಗಳು, ನಡವಳಿಕೆ, ನಾವು ಹೇಗಿರಬೇಕು, ಸಂಪೂರ್ಣ ಮಾಹಿತಿ, ಇನ್ನೂ ಹಲವಾರು ವಿಷಯಗಳನ್ನು ಹೇಳಿಕೊಡಲಾಗುತ್ತದೆ. ನಾನು TEM ಕೋರ್ಸ್ಗೆ ಜಾಯ್ನ್ ಆಗಿ ಅದನ್ನೆಲ್ಲ ಸಂಪೂರ್ಣವಾಗಿ ಕಲಿತು ನಾನು ನನ್ನ ಕುಟುಂಬದಲ್ಲಿ ಬರುವಂತಹ ಆರೋಗ್ಯ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಟ್ರೀಟ್ಮೆಂಟ್ ಕೊಟ್ಟು ಗುಣಪಡಿಸಿದ್ದೇನೆ. ಹಾಗೆಯೇ ಮನೆಯ ಸುತ್ತಮುತ್ತಲಿರುವಂತಹ ಹಲವಾರು ಜನಗಳು ಕೂಡ ಬಂದು ನನ್ನಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡು ಗುಣಮುಖರಾಗಿದ್ದಾರೆ. ಹಾಗೆ ಹೀಲರ್ಸ್ ಲಿಸ್ಟ್ ಅಂತ ಅಕಾಡೆಮಿಯಿಂದ ಯಾವಾಗ ಹೊರಡಿಸಿದ್ರೋ ಆಗ ಫೋನ್ ಕರೆಗಳು ಕೂಡ ಬಂತು. ಹಾಗೆಯೇ ಬೇರೆ ಬೇರೆ ಕಡೆಯಿಂದ ನನ್ನಲ್ಲಿ ಬಂದು ಟ್ರೀಟ್ಮೆಂಟ್ ತೆಗೆದುಕೊಂಡು ಗುಣಮುಖರಾಗುತ್ತಿದ್ದಾರೆ. ಅವರೂ ಸಹ ತೃಪ್ತಿಯಿಂದ ಅವರ ಬಂಧು ಮಿತ್ರಗಳನ್ನು ಕರೆದುಕೊಂಡು ನನ್ನಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದಾರೆ. ಈ ಮೂಲಕ Basava Acu Academy ಹೀಲರ್ ಆಗಿ ನಾನು ಡಾಕ್ಟರ್ ಪದವಿ ಓದಿಲ್ಲದಿದ್ದರೂ ಡಾಕ್ಟರ್ ಅಂತ ಎಂಬ ಸಂಬೋಧನೆ ನನಗೆ ಸಿಕ್ಕಿದೆ ಹಾಗೂ ಪ್ರೀತಿ ವಿಶ್ವಾಸ ನನಗೆ ಸಿಕ್ಕಿದೆ. ಈ ಮೂಲಕ Basava Acu Academy ಹೀಲರ್ ಆಗಿ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಬಸವ ಆಕ್ಯೂ ಅಕಾಡೆಮಿಗೆ. ಇದು ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಎಲ್ಲರೂ ಸಹ ಈ TEM ಕೋರ್ಸ್ಗೆ ಜಾಯಿನ್ ಆಗಿ ಆರೋಗ್ಯ ಹಾಗೂ ನಿಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಹಾಗೆಯೇ ಸುತ್ತಮುತ್ತಲಿರುವ ಹಲವಾರು ಪೇಷಂಟ್ಗಳಿರ್ತಾರೆ, ಅವರಿಗೂ ಸಹ ನೀವು ಟ್ರೀಟ್ಮೆಂಟ್ ಕೊಡಬಹುದು. ನಿಮ್ಮಲ್ಲಿ ಏನು ಕಲಿತಿರ್ತೀರೋ ಅದನ್ನೇ ಸಹ ನೀವು ಸಂಯುಕ್ತವಾಗಿ ಹೇಳ್ಕೊಡ್ಬಹುದು. ಇದು ನನ್ನ ಇಚ್ಛೆ. ಎಲ್ಲರೂ TEM ಕೋರ್ಸ್ಗೆ ಜಾಯಿನ್ ಆಗಿ, ಆದಷ್ಟು ಬೇಗ ಜಾಯಿನ್ ಆಗಿ ಕಲಿತು ನಿಮ್ಮ ಕುಟುಂಬ ಹಾಗೂ ನಿಮ್ಮ ಸುತ್ತಮುತ್ತಲು ಎಲ್ಲರ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಧನ್ಯವಾದಗಳು.